ದಾವಣಗೆರೆ ತಾಲ್ಲೂಕಿನ ಅಣಬೇರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ವಿಡಿಯೋ ಪ್ರದರ್ಶನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಈ ವೇಳೆ ಗ್ರಾಮಸ್ಥರಿಗಾಗಿ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ಸ್ಥಳದಲ್ಲೇ ಅರ್ಹ ಫಲಾನುಭವಿಗಳ ನೋಂದಣಿ ಮಾಡಿಕೊಂಡು ವಿವಿಧ ಪರಿಕರಗಳನ್ನು ವಿತರಿಸಲಾಯಿತು.
ಲಕ್ಷ್ಮಿ ಸರಸ್ವತಿ.
ನಾವು ಈ ಹಿಂದೆ 3 ಎಕರೆ ನಮ್ದು ಇದರಲ್ಲಿ ಜಮೀನಿನಲ್ಲಿ ಕೃಷಿ ಸಿಂಚನ ಯೋಜನೆಯಲ್ಲಿ 30 ಪೈಪು 5 ಜೆಟ್ ತಗೊಂಡು ಅಲಸಂದೆ ಹಾಕಿದ್ವಿ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ರಘು, ಕೇಂದ್ರದ ಕೃಷಿ ಸಿಂಚನ್ ಯೋಜನೆಯಡಿ ಪೈಪ್ ಹಾಗೂ ಸ್ಪ್ರಿಂಕಲ್ಗಳನ್ನು ಪಡೆದಿದ್ದೇನೆ. ಇದರಿಂದ ಹೆಚ್ಚು ಭೂಮಿಯಲ್ಲಿ ಕೃಷಿ ಮಾಡಲು ಸಾಧ್ಯವಾಗಿದೆ ಎಂದರು.
ಅಲಸಂದೆ ಬಾಳೆ ಎಲ್ಲ ಹಾಕಿ ಚೆನ್ನಾಗಿ ಎಲ್ಲ ಇದಾಯ್ತು. ಅದು ಪ್ರಧಾನಮಂತ್ರಿಯವರ ಕೃಷಿ ಸಿಂಚನ ಯೋಜನೆಯಲ್ಲಿ ಅಡಿಯಲ್ಲಿ ನಾವು ಎಲ್ಲ ನಮ್ದು ಡಾಕ್ಯುಮೆಂಟ್ ಪಾಣಿ ಅದನ್ನೆಲ್ಲ ಕೊಟ್ಟು ತಗೊಂಡು ಇದನ್ನ ಮಾಡಿದ್ವಿ. ಅದರಿಂದ ನಮಗೆ ತುಂಬಾ ಅನುಕೂಲ ಆಗಿದೆ. ಈ ಕೃಷಿ ಸಿಂಚನ ಯೋಜನೆಯಿಂದ ನಮಗೆ ಅದನ್ನ ಕೊಟ್ಟಿದ್ರಿಂದ ನಮಗೆ ತುಂಬಾ ಅನುಕೂಲ ಆಯ್ತು. ಬೆಳೆನೂ ನಾವು ನಿರೀಕ್ಷೆ ಪಟ್ಟದಕ್ಕಿಂತ ಇನ್ನೂ ಜಾಸ್ತಿನೇ ಬಂತು.
ದಾವಣಗೆರೆ ಜಿಲ್ಲೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯ 2000 ಒಟ್ಟು ವರ್ಷಕ್ಕೆ 6,000 ರೂಪಾಯಿಗಳನ್ನು 13 ಕಂತುಗಳಲ್ಲಿ ನಮಗೆ ಹಣ ಜಮಾ ಆಗಿರ್ತವೆ.
ಇನ್ನೋರ್ವ ಫಲಾನುಭವಿ ಶಿವಮೂರ್ತಿ, ಕೇಂದ್ರದ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ರೈತರಿಗೆ ಉಪಯುಕ್ತವಾಗಿದೆ. 3 ಕಂತುಗಳಲ್ಲಿ 6,000 ರೂಪಾಯಿ ಆರ್ಥಿಕ ನೆರವು ದೊರೆಯುತ್ತಿದೆ ಎಂದರು.
ಆ ಹಣದಲ್ಲಿ ನಮ್ಮ ಜಮೀನಿಗೆ ಬೇಕಾಗಿರ್ತಕ್ಕಂಥ ಕೂಲಿ ಕೆಲಸಗಾರರಿಗೆ ಆಗಲಿ, ಗೊಬ್ಬರ ಬೀಜಕ್ಕೋಸ್ಕರ ಉಪಯೋಗಿಸಿಕೊಂಡಿದ್ದೇವೆ. ಅದರಿಂದ ಅನುಕೂಲವಾಗಿದೆ.
ಫಲಾನುಭವಿ ಚಂದ್ರಶೇಖರಪ್ಪ, ಕಿಸಾನ್ ಕ್ರೆಡಿಟ್ ಯೋಜನೆಯಡಿ ಸಾಲ ಪಡೆದಿದ್ದೇನೆ.
KCCC ಸಾಲ ಗ್ರಾಮೀಣ ಬ್ಯಾಂಕ್ನಲ್ಲಿ ಪಡೆದಿದ್ದೀವಿ. 28,000 ರೂಪಾಯಿ ಸಾಲ ತಗೊಂಡು ಅದರಿಂದ ನಮಗೆ ರೈತರಾಗಿರೋದ್ರಿಂದ ಭಾಳ ಅನುಕೂಲ ಆಗ್ತದೆ.
ಇದರಿಂದ ವ್ಯವಸ್ಥಿತವಾಗಿ ಕೃಷಿ ಮಾಡುವ ಮೂಲಕ ಸ್ವಾವಲಂಬನೆ ಸಾಧಿಸಲು ಸಾಧ್ಯವಾಗಿದೆ ಎಂದರು.
ನಾವು ದನಕರುಗಳ ಮೇವು ಮತ್ತೊಂದು ಎಲ್ಲದಕ್ಕೂ ಭಾಳ ಸಹಕಾರಿ ಆಗ್ತದೆ. ಸಹಕಾರಿಯಾಗಿ ನಮಗೆ ಅನುಕೂಲ ಹೊಂದಿದ್ದೀವಿ. ಅದರಿಂದ ಕಿಸಾನ್ ಸಮ್ಮಾನ್ ಯೋಜನೆದು ನಮಗೆ 2,000 ಅಂತ ಅದು ಬಂದಿದೆ.